ಅಪ್ಪನ ಆರೋಗ್ಯ ಸರಿಯಿಲ್ಲ, ಅಮ್ಮನಿಗೆ ಕ್ಯಾನ್ಸರ್. ಕಷ್ಟ ಮೆಟ್ಟಿ ನಿಂತು ತಂದೆಯ ಆಸೆ ಈಡೇರಿಸಿದ ಮಗಳು. ತಂದೆಯ ಆರೋಗ್ಯ ಹದಗೆಟ್ಟಿತ್ತು, ತಾಯಿಗೆ ಸ್ತನ ಕ್ಯಾನ್ಸರ್ ಮಿತಿ ಮೀರಿತ್ತು. ಕುಗ್ರಾಮದಲ್ಲೇ ಪರಿಸರದಲ್ಲೇ ವಾಸ. ಇದೆಲ್ಲವನ್ನು ಮೆಟ್ಟಿ ನಿಂತ ಗಟ್ಟಿಗಿತ್ತಿ ಮನೀಷಾ ಆಹ್ವಾಲೆ ಇಂದು ಐಎಎಸ್ ಅಧಿಕಾರಿ. ಮನೀಷಾ ಎರಡು ಸಾವಿರದ ಹದಿನೆಂಟರ ಬ್ಯಾಚ್ನ ಐಎಎಸ್ ಅಧಿಕಾರಿ. ಮಹಾರಾಷ್ಟ್ರ ಮೂಲದ ಈಕೆ ಗ್ರಾಮೀಣ ಪ್ರತಿಭೆ. ಮನೆಯಲ್ಲಿ ಚಿಂತಾಜನಕ ಸ್ಥಿತಿ ಇತ್ತು. ಇದ್ಯಾವುದಕ್ಕೂ ಎದೆಗುಂದದೆ ಸಾಧನೆ ಮಾಡಿದಾಳೆ ಈ ಹುಡುಗಿ. ಅಪ್ಪ ಈಕೆ ಹುಟ್ಟಿದಾಗ್ಲೇ ಹೇಳಿದ್ರಂತೆ, ನನ್ನ ಮಗಳು ಕಲೆಕ್ಟರ್ ಆಗ್ಬೇಕು ಅಂತ. ಅವರ ಆಸೆಯನ್ನ ಆಗಿನಿಂದಲೇ ಪೂರೈಸೋಕೆ ಸಿದ್ಧತೆ ನಡೆಸಿದ್ಲು. ಆದ್ರೆ ಸಂಬಂಧಿಕರು ಮತ್ತು ಊರಿನವರು ವಿರೋಧ ಮಾಡಿದ್ರು. ಹೆಣ್ಣು ಮಗಳಿಗೆ ಜಾಸ್ತಿ ಓದಿಸ್ಬೇಡಿ, ಓಡಿ ಹೋಗ್ತಾಳೆ ಎಂಬ ಚುಚ್ಚು ಮಾತುಗಳನ್ನ ಆಡ್ತಿದ್ರು. ಇದ್ಯಾವುದಕ್ಕೂ ಆಕೆ ತಲೆ ಕೆಡಿಸಿಕೊಳ್ಳದೆ ಮಗಳನ್ನ ಓದಿಸಿದ್ರು. ಅವಳು ಅಪ್ಪನ ಕನಸು ಈಡೇರಿಸಲು ಪಣ ತೊಟ್ಟಳು.
ಸಾಧಿಸು ನೀ, ಸಾಧಿಸು ನೀ, ಮೇಲಾಗಲಿ ನಿನ್ನ ತಂತ್ರ.
ತನ್ನ ಮೊದಲ ಪ್ರಯತ್ನದಲ್ಲೇ ಯುಪಿಎಸ್ಸಿ ಪರೀಕ್ಷೆ ಪಾಸಾಗಿ ಇಂಡಿಯನ್ ರೈಲ್ವೆ ಸರ್ವಿಸ್ಗೆ ಸೇರಿದ್ಲು. ಆದ್ರೆ ಅಪ್ಪನ ಕನಸು ಮಾತ್ರ ಆಕೆ ಐಎಎಸ್ ಮಾಡಬೇಕೆಂದಾಗಿತ್ತು. ಅದಕ್ಕಾಗಿ ಐಆರ್ಎಸ್ ಬಿಟ್ಟು ಮತ್ತೆ ಓದೋಕೆ ಶುರು ಮಾಡಿದ್ಲು.
ನಿನ್ನೊಳ್ಳೆತನ ಗುರುತಾಗಲಿ, ಆ ಶಿಲೆಯೊಳಗೆ ಅಚ್ಚಾಗಲಿ.
ಆಕೆಯ ಪರೀಕ್ಷೆ ಹತ್ತಿರವಿದ್ದಾಗಲೇ ಅಪ್ಪನ ಆರೋಗ್ಯ ಮತ್ತಷ್ಟು ಹದಗೆಟ್ಟಿತ್ತು. ಮತ್ತೊಂದು ಕಡೆ ತಾಯಿಗೆ ಸ್ತನ ಕ್ಯಾನ್ಸರ್ ಹೆಚ್ಚಾಗಿ ಎರಡನೇ ಹಂತಕ್ಕೆ ಬಂದಿತ್ತು. ಆಗ ಅಪ್ಪ ಹೇಳಿದ ಒಂದೇ ಮಾತು, ನೀನು ಹೋಗು, ಪರೀಕ್ಷೆ ಬರಿ ಅಂತ. ಅಪ್ಪನ ಪ್ರೋತ್ಸಾಹದ ಮಾತಿನಿಂದ ಪರೀಕ್ಷೆಗೆ ಹೋಗಿ ಯಶಸ್ವಿಯಾದ್ಲು. ಎರಡು ಸಾವಿರದ ಹದಿನೆಂಟರಲ್ಲಿ ಐಎಎಸ್ಗೆ ಆಯ್ಕೆಯಾದ್ಲು. ಇಂದು ಜನಪರ ಕೆಲಸಗಳ ಮೂಲಕ ಮನೀಷಾ ಎಲ್ಲೆಡೆ ಮನೆ ಮಾತಾಗಿದ್ದಾಳೆ. ಸೇಲ್ ಸೇಲ್ ಸೇಲ್, ಕೇವಲ ನೂರ ಮೂವತ್ತು ರೂಪಾಯಿಗೆ ಎಲ್ಲವೂ ಲಭ್ಯ.
ಒಂದ್ಸಲ ಇಲ್ಲಿಗೆ ಬಂದ್ರೆ ಬಟ್ಟೆಗಳು ಹಾಗೂ ಮನೆಗೆ ಬೇಕಾದ ಎಲ್ಲಾ ವಸ್ತುಗಳನ್ನ ಕೇವಲ ನೂರ ಮೂವತ್ತು ರೂಪಾಯಿಗೆ ಖರೀದಿಸುವ ಸುವರ್ಣಾವಕಾಶ. ನಿಮ್ಮ ಮುಧೋಳ ನಗರದಲ್ಲಿ A to Z big sale ನಡೀತಾ ಇದೆ. ಸಭೆ ಸಮಾರಂಭಕ್ಕೆ ಬೇಕಾಗುವ ಹೆಣ್ಣು ಮಕ್ಕಳ ಮತ್ತು ಗಂಡು ಮಕ್ಕಳ ಅಂದ ಚಂದದ ಬಟ್ಟೆಗಳ ಬೃಹತ್ ಸಂಗ್ರಹವಿದೆ. ಮಹಿಳೆಯರ ಹಾಗೂ ಪುರುಷರ night dresses, shirts, T shirt, night pant, track pant, jeans ಟಾಪ್ಗಳು, ಒಳ ಉಡುಪುಗಳು ನಮ್ಮಲ್ಲಿವೆ. ಪ್ಲಾಸ್ಟಿಕ್ ಹಾಗೂ ಸ್ಟೀಲ್ ಪಾತ್ರೆಗಳ ಮಾರಾಟ ಕೂಡ ನಮ್ಮಲ್ಲಿದೆ. ನೆನಪಿಡಿ, ಯಾವುದೇ ವಸ್ತುಗಳನ್ನ ಕೊಂಡಲ್ಲಿ ಕೇವಲ ನೂರ ಮೂವತ್ತು ರೂಪಾಯಿ ಪಾವತಿಸಿ. ಇಂದೇ ಭೇಟಿ ನೀಡಿ ಕೊಲ್ಹಾರ್ ಯಾತ್ರೆ ನಿವಾಸ, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹತ್ತಿರ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.